Hi friends, welcome to Shilpa's World.
Hi friends, ಎಲ್ಲರಿಗೂ ನಮಸ್ಕಾರ. ನಾನು shilpa. ಇಂದು ನಾವು ukkadagatri ಗೆ ಬಂದಿದ್ದೇವೆ. ಇದು ಇರುವುದು Davangere ಜಿಲ್ಲೆಯ harihar ತಾಲೂಕಿನ ಮಳೆಬೆನ್ನೂರು ಎನ್ನುವ ಹೋಬಳಿ ಪ್ರದೇಶದಲ್ಲಿ. ಇಲ್ಲಿ ಒಂದು ತುಂಬ ದೊಡ್ಡದಾದ ದೇವಸ್ಥಾನ ಇದೆ. ಇಲ್ಲಿ ಕರಿಬಸವೇಶ್ವರ ಸ್ವಾಮೀಜಿಗಳ ಗದ್ದುಗೆ ಇದೆ. ಇದನ್ನು ನೋಡಲು ಸಾವಿರಾರು ಜನರು ಬರುತ್ತಾರೆ ಹಾಗೂ ಎಲ್ಲ ಪ್ರದೇಶಗಳಿಂದ ಬಸ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. harihar, ranebennur, Davangere, Tumminakatte ಎಲ್ಲ ಪ್ರದೇಶಗಳಿಂದಲೂ ಕೂಡ ಬಸ್ ಫೆಸಿಲಿಟಿ ಅವೈಲಬಲ್ ಇದೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ, ಯಾರಾದರೂ ಭೂತ ಪಿಶಾಚಿ ಬಾಧೆಗಳಿಂದ ಪೀಡಿತರಾಗಿದ್ದರೆ ಇಲ್ಲಿ ಬಂದರೆ ಅವರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಅನ್ನೋದು ಜನರ ನಂಬಿಕೆ. ಈ ಒಂದು ದೇವಸ್ಥಾನ ತುಂಬ ದೊಡ್ಡದಾಗಿದೆ. ದೇವಸ್ಥಾನದ ಮುಂದೆ ಕುಳಿತುಕೊಳ್ಳಲು ದೊಡ್ಡ ಜಾಗ ಕೂಡ ಇದೆ. ಅದು ಅಲ್ಲದೆ ನಮಗೆ ಇಲ್ಲಿ ಒಂದು ಬರೋ ಅವಕಾಶ ಸಿಕ್ಕಿದ್ದು ಒಂದು ಗ್ರೇಟ್ ಅಪರ್ಚುನಿಟಿ ಅಂತಲೇ ಹೇಳ್ಬೋದು. ಅಲ್ಲದೆ ಮಾರ್ಚ್ ತಿಂಗಳಲ್ಲಿ ಶಿವರಾತ್ರಿ ಟೈಮಲ್ಲಿ ಇಲ್ಲಿ ಒಂದು ವಾರ ಕಾಲ ದೊಡ್ಡ ಜಾತ್ರೆ ನಡೆಯುತ್ತೆ. ಆವಾಗ ಕರ್ನಾಟಕದ ಮೂಲೆ ಮೂಲೆಗಳಿಂದ ಜನ ಬಂದು ವಿಸಿಟ್ ಮಾಡ್ತಾರೆ. ಮತ್ತು ಇಲ್ಲಿ ದೇವಸ್ಥಾನದ ಸುತ್ತಮುತ್ತ ಕೆಲವು ಅಂಗಡಿಗಳಿವೆ. ಬೇಕಾದರೆ ಹೂವು, ಹಣ್ಣು ಹಂಪಲುಗಳನ್ನು ತಗೊಳ್ಬಹುದು. ಒಂದೇನು ಅಂದರೆ, ಇಲ್ಲಿ ಆಡಳಿತ ಮಂಡಳಿಯವರು ಮತ್ತು ಗೌರ್ಮೆಂಟ್ ಅವರು ಮನಸ್ಸು ಮಾಡಿದ್ರೆ ಈ ದೇವಸ್ಥಾನವನ್ನು ಮತ್ತು ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಬಹುದು ಅಂತ. temple ಬೆಳಿಗ್ಗೆ 8 ಗಂಟೆಗೆ ಓಪನ್ ಆಗುತ್ತೆ. ಇನ್ನು ಡ್ರೆಸ್ ಕೋಡಿಗೆ ಬಂದರೆ ಎತ್ನಿಕ್ ವೇರ್ ಡ್ರೆಸ್ ಮಾಡಿ, ಆದಷ್ಟು ವೆಸ್ಟರ್ನ್ ವೇರ್ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಇಲ್ಲಿ ಉಳಿದುಕೊಳ್ಳಲು ರೂಮ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ಪಕ್ಕದಲ್ಲೇ ತುಂಗಭದ್ರಾ ನದಿ ಹರಿಯುತ್ತೆ. ಭಕ್ತಾದಿಗಳು ಬಂದು ನದಿಯಲ್ಲಿ ಸ್ನಾನ ಮಾಡಿ ಗದ್ದುಗೆಯನ್ನು ವಿಸಿಟ್ ಮಾಡ್ತಾರೆ. ಇಲ್ಲಿರುವಂಥ ಗುರು ಅಜ್ಜಯ್ಯನವರು ಪವಾಡ ಪುರುಷರಂತೆ ಫೇಮಸ್. ಯಾವುದೇ ಸಮಸ್ಯೆಗಳಿಗೆ ಇಲ್ಲಿ ಬಂದರೆ ಪರಿಹಾರ ಸಿಗುತ್ತೆ ಅನ್ನೋದು ಜನರ ನಂಬಿಕೆ.
ಉಕ್ಕಡಗಾತ್ರಿಯಿಂದ ನೆಕ್ಸ್ಟ್ ನಾವು harihareshwara temple visit ಮಾಡಲಿಕ್ಕೆ ಬಂದ್ವಿ. ಈ temple ಇರುವುದು harihar Davangere ಡಿಸ್ಟ್ರಿಕ್ಟಲ್ಲಿ. ಉಕ್ಕಡಗಾತ್ರಿಯಿಂದ ಇಲ್ಲಿಗೆ ಅರೌಂಡ್ 30 ಕಿಲೋಮೀಟರ್ ಅಥವಾ 45 ಮಿನಿಟ್ಸ್ ಜರ್ನಿ. ಇದು ಒಂದು ಹೊಯ್ಸಳ ಸ್ಟೈಲ್ temple. ಈ ಟೆಂಪಲ್ನ ಮೇನ್ ದೇವರು ಬಂದು ಹರಿಹರೇಶ್ವರ. ಅಂದರೆ ವಿಗ್ರಹದ ಲೆಫ್ಟ್ ಸೈಡ್ ಈಶ್ವರನ ಮುಖ ಮತ್ತು ಈಶ್ವರ ರಿಲೇಟೆಡ್ ಚಿಹ್ನೆಗಳು ಮತ್ತು ಆಯುಧಗಳನ್ನು ನೋಡಬಹುದು. ರೈಟ್ ಸೈಡ್ ವಿಷ್ಣು ಮುಖ ಮತ್ತು ವಿಷ್ಣುವಿನ ರಿಲೇಟೆಡ್ ಆಯುಧಗಳು ಮತ್ತು ಅಲಂಕಾರವನ್ನು ನೋಡಬಹುದು. ಸೊ ಹರಿ ಮತ್ತು ಹರರ ಸಮ್ಮಿಲನದ ಪ್ರತೀಕ ಇದು harihareshwara temple. ಏನು ಏನಿದೆ? ಓ, ಪಿಜನ್ ಕ್ಯೂಟ್ ಇದೆ ತಾನೇ? ಎಷ್ಟು ಚೆನ್ನಾಗಿದೆ ನೋಡು.
ಅಮ್ಮ, ಅದು ಅಲ್ಲಿದೆ, ಇವತ್ತು ಅದು ಅಲ್ಲಿದೆ, ಅಲ್ಲಿ ಬಂತು.
ಕ್ಲೋಸಾ ದೇವಸ್ಥಾನ?
ಹಾಂ, 5:30, 5 ಗಂಟೆ ಓಪನ್.
ಎಷ್ಟು?
5 ಗಂಟೆ.
5 ಗಂಟೆ. ಈ ಒಂದು ದೇವಸ್ಥಾನದ ಹಿಂದೆ ತುಂಬ ಇಂಟ್ರೆಸ್ಟಿಂಗ್ ಸ್ಟೋರಿನೇ ಇದೆ. ಹಿಂದೂ ಪುರಾಣಗಳ ಪ್ರಕಾರ ಮುಂಚೆ ಗುಹಾ ಎಂಬ ರಾಕ್ಷಸ ಇಲ್ಲಿ ವಾಸವಾಗಿದ್ದಂತೆ. ಅವನು ಬ್ರಹ್ಮನಿಂದ ವರವನ್ನು ಪಡೆದಿದ್ದ. ಅದೇನೆಂದರೆ ಹರಿಯಾಗಲಿ ಅಥವಾ ಹರನಾಗಲಿ ತನಗೆ ಒಬ್ಬರೇ ಯಾರೂ ಸಾಯಿಸಬಾರದು ಅಂತ. ಅದರಿಂದಾಗಿ ಅವನು ಅಲ್ಲಿ ಇದ್ದ ದೇವತೆಗಳಿಗೆ ಮತ್ತು ಮನುಷ್ಯರಿಗೆ ತುಂಬ ಹಿಂಸೆಯನ್ನು ಕೊಡ್ತಿದ್ದ. ಅದಕ್ಕಾಗಿ ಹರಿ ಮತ್ತು ಹರರು ಜೊತೆಯಾಗಿ ಹರಿಹರೇಶ್ವರ ಅಂತ ಆಗಿ ಅವನನ್ನು ಸಾಯಿಸ್ತಾರೆ ಭೂಮಿ ಮೇಲೆ ಬಂದು ಅಂತ ಒಂದು ಪೌರಾಣಿಕ ಕಥೆ ಇದೆ ಮತ್ತು ಅದನ್ನು ಈಗಲೂ ಕೂಡ ಜನ ನಂಬ್ತಾರೆ. ಈ ಒಂದು ದೇವಸ್ಥಾನ ತುಂಬ ದೊಡ್ಡದಾಗಿದೆ ಮತ್ತು ಇಲ್ಲಿ ಕಂಬಗಳು ಹಾಗೂ ಮೇಲ್ಛಾವಣಿ ಮೇಲೆ ತುಂಬ ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಲೋಟಸ್ ಹಾಗೂ ಇನ್ನೂ ಅನೇಕ ರೀತಿಯ ಡಿಸೈನ್ ನೋಡಬಹುದು. ಹೊಯ್ಸಳ ಆರ್ಕಿಟೆಕ್ಚರ್ ಪ್ರಕಾರ ಇಲ್ಲಿ ತುಂಬಾ ಚೆನ್ನಾಗಿ ಕಾರ್ವಿಂಗ್ ಮಾಡಿದ್ದಾರೆ ಮತ್ತು ಅದು ಅಲ್ಲದೆ ಕನ್ನಡದ ಹಳೆಯ ಶಾಸನಗಳನ್ನು ಕೂಡ ಈ ದೇವಸ್ಥಾನದಲ್ಲಿ ನೀವು ನೋಡಬಹುದು. ಪುರಾತನ ದೇವಸ್ಥಾನಗಳ ಬಗ್ಗೆ ಇಂಟ್ರೆಸ್ಟ್ ಇರೋರು ಅವಶ್ಯಕವಾಗಿ ಈ ಒಂದು ದೇವಸ್ಥಾನ ಭೇಟಿ ಮಾಡಬಹುದು. ಮತ್ತು ಟೈಮಿಂಗ್ ಸ್ವಲ್ಪ ಚೆಕ್ ಮಾಡಿಕೊಂಡು ಹೋದರೆ ಒಳ್ಳೆಯದು. ಮಧ್ಯಾಹ್ನದ ಹೊತ್ತು ಕ್ಲೋಸ್ ಆಗಿರುತ್ತೆ. ಮತ್ತು ನಾನು ಈ ಒಂದು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.
ಇವತ್ತಿನ video ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.